ಸ್ವಂತ ದೊಡ್ಡಪ್ಪನ ಮಗ ಅವನು ಅಧಿಕಾರಿ. ಇವನು ಅವನು ಜಮೀನೆಲ್ಲ ನೋಡ್ಕೊಂಡಿದ್ದವನು. ಅಲ್ಲಯ್ಯ, ನಿನಗೆಲ್ಲ ಜಮೀನೆಲ್ಲ ನೋಡ್ಕೊಳ್ಳೋಕ್ಕೆ ಅವರೇ ಬಿಟ್ಟಿದ್ದಾರೆ, ನೀನು ಯಾಕಯ್ಯ ಹಿಂಗೆ ಮಾಡ್ತೀಯಾ? ಏನಾರು ಒಬ್ಬ ರಾಜಕಾರಣಿಗೆ ಯಾರು ಹಿಡಿಸಿದ್ದಾರೆ ಅಂದರೆ ಅವರದೇ ಪಾರ್ಟಿಯ ಅವರದೇ ಸ್ವಂತ ಸ್ನೇಹಿತರುಗಳೇ ಮಾಡಿರ್ತಾರೆ.
ಎಲ್ಲಾನು ಇವ್ರ ಹೆಸ್ರಲ್ಲೈತೆ, ಹೆಂಡತಿ ಹೆಸ್ರಲ್ಲಿ ಮಾಡಿದ್ರ ಅಥವಾ?
ಹೆಂಡತಿ ಹೆಸರಲ್ಲಿ ಮಾಡಿದ್ದ, ಬಾಮೈದನ ಹೆಸರಲ್ಲಿ ಮಾಡಿದ್ದ. ಹೆಂಡತಿಗೆ ಗಂಡನೇ ದೇವರು, ಗಂಡನಿಗೆ ಯಾರು ದೇವರು ಅಂದರೆ ಬಾಮೈದನೇ ದೇವರು. ಅವನ ಹೆಸರಲ್ಲಿ ನಾಲ್ಕು ಲಾರಿಗಳು, ಒಂದು ನಾಲ್ಕು ಎಕರೆ ಗದ್ದೆ ಎಲ್ಲ ಮಾಡಿಸಿರ್ತಾನೆ. ಇನೋವಾ ಕಾರಲ್ಲಿ ವಿತ್ ಫ್ಯಾಮಿಲಿ ಬಂದಿರ್ತಾನೆ. ನೋಡಿದ್ರೆ ಅವನ ಹೆಂಡತಿ ಅವಳು ಒಡವೆಗಳನ್ನು ಹಾಕೊಂಡಿರೋದಿಲ್ಲ, ಹೇರ್ಕೊಂಡಿರ್ತಾಳೆ ಅಲ್ಲ. ಇವನು ಅಷ್ಟೇ, ಯಾವುದೋ ಹಬ್ಬಕ್ಕೆ ಅಂತ ಬಂದಿರ್ತಾನೆ. ನಾಲ್ಕು ಬೆರಳಿಗೂ ಉಂಗುರ, ಇಲ್ಲೊಂದು ಚೈನು, ಇಲ್ಲೇ ಕಾಣಿಸಂಗೆ. ಆದರೆ ಆಸ್ತಿ ನಮಗೆ ಸಿಗ್ತಾ ಇರೋದೆಷ್ಟು? ಒಂದೂವರೆ ಕೋಟಿ, ಎರಡು ಕೋಟಿ ಮೀರಿಬಿಟ್ಟಿದೆ. ಅಂದರೆ ದೊಡ್ಡ ತಿಮಿಂಗಿಲ ತಾನೇ ಇದು, ಹಿಡಿಲೇಬೇಕು.
ಹೌದು.
Not against ಪಾರ್ಟಿಯವರಲ್ಲ, ಸ್ವಂತ ಪಾರ್ಟಿಯವರೇ ಹಿಡಿಸಿರ್ತಾರೆ.
ಅವ್ರವ್ರೆ. ಓಕೆ.
ಯಾಕೆಂದರೆ ನೆಕ್ಸ್ಟ್ ನಾನು ಅಲ್ಲಿ ಎಲೆಕ್ಷನಿಗೆ ನಿಲ್ಲಬೇಕು, ಇವನು ಇಂಥದ್ದೊಂದು ಫಜೀತಿ ಮಾಡಿದ್ರೆ ಅವ್ನು ನಿಲ್ಲೋದಿಲ್ಲ, ಡಿಫೇಮ್. ಇವರ ಪಕ್ಷದಲ್ಲೇ ಇರೋ ಅಂಥವ್ನು ಯಾರೊಬ್ಬ ಅತೃಪ್ತ ಒಂದು ಆತ್ಮ ಇರುತ್ತೆ, ಇವ್ರ ಜೊತೆನೇ ಓಡಾಡ್ತಿರ್ತಾರೆ.
ಹ್ಮ್. ಗೊತ್ತಾಯ್ತು.
ಈಗ ಹೊಳೆ ನರಸೀಪುರದ ಇದರಲ್ಲಿ ಪ್ರಜ್ವಲ್ ಆ್ಯಂಡ್ ಸೂರಜ್ಗೆ ಅವ್ರ ಸ್ವಂತ ಶಿಷ್ಯರೇ ಅಟ್ಯಾಕ್ ಮಾಡ್ತಾರೆ ನೋಡಿ, ಅದೇ ಥರ ಒಬ್ಬಂತ ರೆಡಿ ಮಾಡ್ತಾರೆ.
ಹ್ಮ್. ಹೌದು.
B J P M L A ಆತ ಮನೆಗೆ ರೇಡ್ ಮಾಡಿದಾಗ ಅದೆಷ್ಟೋ ಮೂವತ್ತು ಲಕ್ಷನೇನೋ ಹಾರ್ಡ್ ಕ್ಯಾಶ್ ಸಿಕ್ತು. ಎಲ್ಲಿಂದ ಬರುತ್ತದು? ನೀನು ಇನ್ನೂರ ಹದಿನೆಂಟು ಕೋಟಿನ ನೀನು ಲೂಟಿ ಹೊಡೆದು ಅಲ್ಲಿ ತಗೊಂಡೋಗಿ ಸ ಮಾಡಿ ಸಾಕ್ಸಿದ್ಯಾ ಅಂದರೆ, ಇಲ್ಲ ರಾಜಕೀಯ ಉದ್ದೇಶ. ಎಲ್ಲಿ ರಾಜಕೀಯ ಉದ್ದೇಶ ಆಗುತ್ತೆ? ದೇಶದ್ರೋಹದ ಕೆಲಸ ಅಲ್ವಾ ಅದು? ಅಷ್ಟೊತ್ತಿಗೆ ಏನಾಗುತ್ತೆ, ಇವನು ಇದಿಷ್ಟೇ ಅಲ್ಲ, ಈ ಹಣನ ಹವಾಲಾ ಮುಖಾಂತರ ಬೇರೆ ಬೇರೆ ಕಡೆ ಮನಿ ಲಾಂಡ್ರಿಂಗ್ ಎಲ್ಲ ಮಾಡಿದ್ದಾನೆ.
ಹ್ಮ್.
ಮೇ ಮೇ ಬಿ ಅದು ಫಾರಿನ್ಗೆಲ್ಲ ಹೋಗಿದೆ ಅಥವಾ ಇನ್ನೆಲ್ಲ ಹೋಗಿದೆ. ಡೆಲ್ಲಿನಲ್ಲಿ ನಾಲ್ಕು ಫ್ಲ್ಯಾಟ್ ತೊಗೊಂಡಿದ್ದಾನೆ, ಬಾಂಬೆನಲ್ಲಿ ಮಾಡಿದ್ದಾನೆ, ಅಥವಾ ಸೂರತ್ನಲ್ಲಿ ಯಾವುದೋ ಒಂದು ಕಡೆ ಅಪಾರ್ಟ್ಮೆಂಟ್ಸನ್ನು ಒಂದು ಪೂರ್ತಿ.
ಹ್ಮ್ ಹ್ಮ್.
ಇವರೆಲ್ಲ ಹ್ಯಾಕ್ ಕೊಂಡ್ಕೊಳ್ತಾರೆ ಅಂದರೆ ಒಂದೊಂದು ಅಪಾರ್ಟ್ಮೆಂಟಲ್ಲ ತಗೊಳ್ಳೋದು, ಒಂದು ಅಪಾರ್ಟ್ಮೆಂಟಿನ ಪೂರ್ತಿ ಆರು ಮನೆ ಇದೆ ಅಂದರೆ ಆರು ಮನೆಯೂ ತೊಗೊಂಡ್ಬಿಡ್ತಾರೆ ಯಾರ್ದೋ ಹೆಸರಲ್ಲಿ.
ಹ್ಮ್, ಕೊಂಡ್ಕೊಳ್ಳೋದು. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೂರತ್ಗೆ ಯಾರು ಅವ್ರು ನಾವು ಮುಖನೇ ನೋಡಿಲ್ಲ, ಇಲ್ಲಿರೋರಿಗೆ ಗೊತ್ತೇ ಆಗಲ್ಲ ಅವ್ನು ಮಾಡಿದ್ದಾನೆ ಆಸ್ತಿ ಅಂತ.
ಹೌದು.
ಅದೆಲ್ಲ ಭೇದಿಸಿ ಮಾಡೋಂಥದ್ದು. ಯಾವ ರಾಜಕೀಯದವ್ರು ಬೇ ಬೇ ಹೇಳ್ಬೇಕು ಅದಕ್ಕೆ?
ಹ್ಮ್.
ಹಾಗಿದ್ರೆ ರಾಜಕೀಯ ಪ್ರಭಾವ ಇಲ್ವೇ ಇಲ್ವಾ ಅಂದರೆ ರಾಜಕೀಯ ಪ್ರಭಾವ ಪರೋಕ್ಷವಾಗಿರುತ್ತೆ, ಡೈರೆಕ್ಟಾಗಿ ಯಾವುದೂ ಇಲ್ಲ. ಈಗ ಈ ಎಮ್ ಎಲ್ ಎ ಆಗಿದ್ದಾನೆ, ಇವನು ಭಾರಿ ಕುಣಿತಾ ಇದ್ದಾನೆ, ಇವನ್ನೇನಾರು ಮಾಡಿ ಬಲಿ ಹಾಕಬೇಕು ಅಂತ ಅಂದರೆ ಅವ್ರೇನು ಮಾಡ್ತಾರೆ, ಇವರ ಪಕ್ಷದಲ್ಲೇ ಇರೋ ಅಂಥವ್ನು ಯಾರೊಬ್ಬ ಅತೃಪ್ತ ಒಂದು ಆತ್ಮ ಇರುತ್ತೆ, ಇವ್ರ ಜೊತೆನೇ ಓಡಾಡ್ತಿರ್ತಾರೆ.
ಹ್ಮ್. ಹ್ಮ್. ಗೊತ್ತಾಯ್ತು.
ಈಗ ಹೊಳೆ ನರಸೀಪುರದ ಇದರಲ್ಲಿ ಪ್ರಜ್ವಲ್ ಆ್ಯಂಡ್ ಸೂರಜ್ಗೆ ಅವ್ರ ಸ್ವಂತ ಶಿಷ್ಯರೇ ಅಟ್ಯಾಕ್ ಮಾಡ್ತಾರೆ ನೋಡಿ, ಅದೇ ಥರ ಒಬ್ಬಂತ ರೆಡಿ ಮಾಡ್ತಾರೆ.
ಹ್ಮ್.
ಏ ಹೇಳಪ್ಪ ನೀವು ನಿಮ್ಮ ಸಾಹೇಬ ಅದೇನೇನೋ ಮಾಡ್ತಾಯಿದಾರಲ್ಲ, ಎಲ್ಲಿದೆ ಆಸ್ತಿ ಹಾಗೆ ಹೀಗೆ ಅಂತ ಹಿಂಗೆ ಕೇಳ್ಕೊಂಡು ಅವನ ಮುಖಾಂತರ ಎಲ್ಲ ಇನ್ಫಾರ್ಮೇಷನ್ ತಗೊಳ್ತಾರೆ. ಇದು ಒಬ್ಬನ ಹತ್ರ ಅಲ್ಲ, ಐದಾರು ಜನರ ಜೊತೆ ಈ ಥರ ಕಲೆಕ್ಟ್ ಮಾಡ್ಕೊಳ್ತಾರೆ. ಗೊತ್ತೇ ಆಗೋದಿಲ್ಲ ಅದು. ನೋಡಿದ್ರೆ ಯಾರೋ ಎದುರು ಪಾರ್ಟಿ ಇಸ್ಕೊಂಡ್ರೆ ಎದುರು ಪಾರ್ಟಿಯವನೇ, ಇಲ್ಲ ಅಂದರೆ ಅದೇ ಪಾರ್ಟಿಯವನೇ ಇರ್ತದೆ. ನಾನು ನೋಡಿರೋ ಹಾಗೆ ಒಬ್ಬ ಬಿ ಜೆ ಪಿ ಅಥವಾ ಕಾಂಗ್ರೆಸ್ನವನಿಗೆ ಯಾರೋ ಹಿಡ್ಸಿದ್ದಾನೆ ಅಂದರೆ not against ಪಾರ್ಟಿಯವರಲ್ಲ, ಸ್ವಂತ ಪಾರ್ಟಿಯವರೇ ಹಿಡ್ಸಿರ್ತಾರೆ.
ಅವರವರೇ. ಓಕೆ.
ಯಾಕೆಂದರೆ ನೆಕ್ಸ್ಟ್ ನಾನು ಅಲ್ಲಿ ಎಲೆಕ್ಷನಿಗೆ ನಿಲ್ಲಬೇಕು, ಇವನು ಇಂಥದ್ದೊಂದು ಫಜೀತಿ ಮಾಡಿದ್ರೆ ಅವ್ನು ನಿಲ್ಲೋದಿಲ್ಲ, ಡಿಫೇಮ್ ಮಾಡಬೇಕು ಅವನ್ನ, ಲಂಚ್ಕೋರ ಅಂತ ಬ್ರ್ಯಾಂಡ್ ಮಾಡಬೇಕು ಅಂತ ಹೇಳಿ ನಾನೇ ಏನು ಮಾಡ್ತೀನಿ, ನಾನು ಅವನ ಜೊತೆನೇ ಓಡಾಡ್ತಾ ಇರ್ತೀನಿ. ಕ್ಲೀನಾಗಿ ಬ್ರೂಟಸ್ ಬೆನ್ನಲ್ಲಿ ಇರ್ದಂಗೆ ಹಿಡಿತಾನೆ ಅವನು.
ಅಂದ್ರೆ ಇನ್ಫಾರ್ಮೇಶನ್ ಎಲ್ಲ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತಲ್ಲ.
ಹೇಳು ಗೊತ್ತಿರುತ್ತೆ ಅವ್ರಿಗೆ, ಗೊತ್ತಿರೋದು.
ಇನ್ನ
ಆಪೋಸಿಷನ್ ಪಾರ್ಟಿಯವ್ರಿಗೆ ಏನು ಗೊತ್ತಿರುತ್ತೆ, ಅವ್ರು ಹೋಗಿದ ತಕ್ಷಣ ಇವನು ಅಲರ್ಟ್ ಆಗ್ತಾನೆ. ಇವ್ರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಇದು this is what ಇವತ್ತು ಯಾವ್ಯಾವ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ ಅವರ ಎಲ್ಲರ ಮೇಲೂ ರೈಡ್ ಆಗಿದೆ.
ರೈಡ್ ಆದಾಗ ಅವ್ರ
ಅವ್ರ ಕಡೆಯವರೇ ಕಿತ್ತಂಡು ಕಿನ್ ಅಂತೀವಲ್ಲ, ಕಿತ್ಕೊಂಡು ತಿನ್ನು ಅಂತ ಅವರಷ್ಟೇ, ಅವರೇ ಕೊಡೋರು. ಅವನು ಯಾವತ್ತ ಒಂದಿನ ತುಂಬ ವಿಶ್ವಾಸವಾಗಿರ್ತಾನೆ, ಏನೋ ಒಂಥರ ಕೇವಲವಾಗಿ ಮಾತಾಡಿರ್ಬೋದು, ಅದನ್ನೇ ಜಿದ್ದಿಟ್ಕೊಂಡಿರ್ತಾರೆ. ಇನ್ಯಾವುದೋ ಇವನಿಗೆ ತೊಂದರೆ ಮಾಡಿರ್ಬೋದು, ನನಗೆ ಮಾಡಿದ್ದ ಮಾಡ್ತೀನಿ ತಡಿ ಅಂತ ಹೇಳಿ ಮಾಡ್ತಾರೆ. ಹಿಡಿದಿದ್ದ ತಕ್ಷಣ ಇವ್ರೇನು ಮಾಡ್ತಾರೆ, ನಮ್ಮ ಪಾರ್ಟಿಯವರೇ ನನ್ನ ಹಿಡಿಸಿದ್ರು ಅಂತ ಹೇಳೋಕ್ಕಾಗಲ್ಲ, ಗೊತ್ತಿರುತ್ತೆ. ಆವಾಗ ಎದುರು ಪಾರ್ಟಿಗೆ ಹೇಳೋದು, ಆ ಪಾರ್ಟಿಗೆ ನನ್ನ ಬರೋದಕ್ಕೆ ಕರೆದ್ರು, ನಾನು ಬರೋದಕ್ಕೆ ಒಪ್ಪದೇ ಇದ್ದಿದ್ರಿಂದ ಹಿಡಿಸಿದ್ದಾರೆ. ಯಾರು ಹಿಡಿಸ್ತಾರೆ, ನೀನು ಬಂದರೆ ಎಷ್ಟು ಬಿಟ್ಟರೆ ಎಷ್ಟು.
ಹೌದು.
ಒಂದು ರಾಜಕೀಯ ಪಾರ್ಟಿಗೆ ನೀನು ಅಲ್ಲಿ ಬಂದು ನೀನು ಬೆನಿಫಿಟ್ ಅಂತ ಅಂದರೆ ನೀನು ಕರೆದೇ ಕರ್ಕೊಳ್ತಾರೆ.
ಹೌದು.
ಅದಕ್ಕೆ ಯಾಕೆ ರೈಡ್ ಯಾಕೆ ಮಾಡಿಸ್ಬೇಕು? ಎಲೆಕ್ಷನ್ನಲ್ಲೇ ನೀನು ಸೋಲಿಸ್ತಾರೆ ಅಲ್ವೇ?
ಹೌದು.
ಅದೆಲ್ಲ ಸುಮ್ಮನೆ ಜನಕ್ಕೆ ಹೇಳೋಕ್ಕಷ್ಟೆ. ಏನಾರು ಒಬ್ಬ ರಾಜಕಾರಣಿಗೆ ಯಾರು ಹಿಡಿಸಿದ್ದಾರೆ ಅಂದರೆ ಅವರದೇ ಪಾರ್ಟಿಯ ಅವರದೇ ಸ್ವಂತ ಸ್ನೇಹಿತರುಗಳೇ ಮಾಡಿರ್ತಾರೆ,
ಇವಾಗ ಅಧಿಕಾರಿಗಳು ಅಷ್ಟೇ, ಅಧಿಕಾರಿಗಳ ಮನೆ ಮೇಲೂ ದಾಳಿ ಆಗುತ್ತಲ್ಲ, ಎಲ್ಲ ಕೂಡ ಅವ್ರವರೇ ಮಾ ಅವ್ರೊಳಗಡೆನೆ ಇರುತ್ತಲ್ಲ, ಅವರೇನೆ.
ನೆಂಟರುಗಳೇ. ನೋಡಿ, ಇದು ಹೇಳುವಾಗ ನನಗೆ ಇನ್ನೊಂದು ಘಟನೆ ನೆನಪಾಯಿತು, ಒಂದು ಪ್ರಸಂಗ. ಒಬ್ಬ ಬಂದು ಅಲ್ಲಿ ಬ್ಯಾಂಗ್ಳೂರ್ ಕೋ ಇದಕ್ಕೆ ಹೋಗಿ ಅಫಿಡವಿಟ್ ಎಲ್ಲ ಕೊಟ್ಬಿಟ್ಟು ಡೀಟೇಲ್ಸ್ ಎಲ್ಲ ಬಂದ.
ಎಲ್ಲಿ ಇನ್ಸಿಡೆಂಟ್ ಇದು?
ನಮ್ಮ ಇದು ತುಮಕೂರಲ್ಲೇ ನಡೆದಿದ್ದು. ಹೇಗಾಯಿತು ಅನ್ನೋದಕ್ಕೆ ಹೇಳ್ತೇನೆ. He came down, ಬಂದು ಸರ್ ಇದು ಇನ್ಫಾರ್ಮೇಷನ್ ಎಲ್ಲ ಇದೆ ಅಂತ. ಅಲ್ಲಪ್ಪ, ನೀನು ಅಲ್ಲಿ ಹೋಗಿದೆ ಲೋಕಾಯುಕ್ತ ಕೊಟ್ಟಿದೆಯಾ ಸರಿ, ಎಲ್ಲಿದೆ ರೀ ಅವೆಲ್ಲ ಅಂತಂದ. ಸರ್ ನಾನು ತೋರಿಸ್ತೀನಿ ಸರ್ ಅಂತ. ಆಮೇಲೆ ರೇಡ್ ಮಾಡೋಕ್ಕೆ ನೋಡಿದ್ರೆ ಯಾರು ಅಂದರೆ ಸ್ವಂತ ದೊಡ್ಡಪ್ಪನ ಮಗ ಅವನು, ಅಧಿಕಾರಿ.
ಏನ್ ಕೇಸು ಇದು? ಓಕೆ.
ಇವನು ಅವನು ಜಮೀನೆಲ್ಲ ನೋಡ್ಕೊಂಡಿದ್ದವನು. ಅಲ್ಲಯ್ಯ, ನಿನಗೆಲ್ಲ ಜಮೀನೆಲ್ಲ ನೋಡ್ಕೊಳ್ಳೋಕ್ಕೆ ಅವರೇ ಬಿಟ್ಟಿದ್ದಾರೆ, ನೀನು ಯಾಕಯ್ಯ ಹಿಂಗೆ ಮಾಡ್ತೀಯಾ ಅಂತ ಅಂದೆ. ನಾನು ಸುಮ್ಮನೆ ಪ್ರ ಕ್ವಶನ್ ಮಾಡಿದ್ದಷ್ಟೇ. ಏ ಸರ್ ಅವ್ರ ಪರ, ನಾ ಅವ್ರ ಪರ ಅಲ್ಲಪ್ಪ, ಸುಮ್ಮನೆ ಕೇಳಿದ್ದು ಒಂದು ಕುತೂಹಲ, ನಿನಗೆ ಅವರಷ್ಟು ಚೆನ್ನಾಗಿದ್ದಾರೆ, ಯಾತಕ್ಕೆ ಇಷ್ಟೊಂದು ಜಿದ್ದು ಮಾಡ್ತಾ ಇದೆಯಾ ಅಂತ ಅಂದೆ. ಅವಾಗ ಅವನು ಹೇಳ್ದ, ಹೇಗಾಗತ್ತೆ ಅನ್ನೋಕ್ಕೆ, ಇವನು ಲಂಚಕೋರ, ಸಿಕ್ಕಾಪಟ್ಟೆ ದುಡ್ಡು ಸೇರಿದ ಮೇಲೆ ಒಂಥರ ಧಿಮಾಕು.
Change, complete change.
Change change ಇವರೆಲ್ಲರನ್ನೂ ಥರ ತಾತ್ಸಾರವಾಗಿ ನೋಡೋದು. ಇವನಿಗೆ ಬಿ ಕಾಮ್ ಮಾಡ್ಕೊಂಡು ಹಳ್ಳಿಲಿರ್ತಾನೆ, ಬೇರೆ ಏನು ಕೆಲಸ ಸಿಕ್ಕಿರಲ್ಲ, ಹುಡುಕ್ತಾ ಇರ್ತಾನೆ. ಯಾವಾಗ ಏನಾಗುತ್ತೆ, ಇವನು ಕಸಿನ್, ಆ್ಯಕ್ಚುಲಿ ಕಸಿನ್, ಅವನು ಕಸಿನ್ ಬ್ರದರು. ಆವಾಗ ಅವ್ರು ಬಂದಿದ್ದಾರೆ ಅಂತಂದಾಗ ಆ ಕಾಲಕ್ಕೆ ಇನೋವಾ ಕಾರ್ ಭಾಳ ದೊಡ್ಡ ಕಾರು, ಒಬ್ಬ ಸರ್ಕಾರಿ ನೌಕರ ಇಟ್ಕೊಳ್ತಾನೆ ಇರಲಿಲ್ಲ.
ಈ ಕಾಲಕ್ಕೂ ದೊಡ್ಡ ಕಾರೇ ಸರ್.
ಇವತ್ತು ದೊಡ್ಡ ಕಾರೇ ಅಲ್ಲ, ಇಷ್ಟು ಬೇರೆ ಬೇರೆ ಬ್ರ್ಯಾಂಡ್ಗಳೆಲ್ಲ ಬಂದ್ಬಿಟ್ಟಿದೆ.
ಅಂದ್ರೆ ಬಟ್ ಆ ಕಾಲಕ್ಕೆ ಒಂದಿದೆ.
ಅದಕ್ಕೆ ಇನೋವಾ ಕಾರಲ್ಲಿ ವಿತ್ ಫ್ಯಾಮಿಲಿ ಬಂದಿರ್ತಾನೆ. ನೋಡಿದ್ರೆ ಅವನ ಹೆಂಡತಿ ಅವಳು ಒಡವೆಗಳನ್ನು ಹಾಕೊಂಡಿರೋದಿಲ್ಲ, ಹೇರ್ಕೊಂಡಿರ್ತಾಳೆ ಅಲ್ಲ. ಇವನು ಅಷ್ಟೇ, ಯಾವುದೋ ಹಬ್ಬಕ್ಕೆ ಅಂತ ಬಂದಿರ್ತಾನೆ. ನಾಲ್ಕು ಬೆರಳಿಗೂ ಉಂಗುರ, ಇಲ್ಲೊಂದು ಚೈನು, ಇಲ್ಲೇ ಕಾಣಿಸಂಗೆ ಅಲ್ಲೊಂದು ಹಗ್ಗದಂಥ ಇನ್ನೊಂದು ಸರ ಎಲ್ಲ ಹಾಕೊಂಡು ಅಲಂಕಾರವಾಗಿರ್ತಾನೆ.
ದಪ್ಪ ಸರ.
ಒಂದು ಮೂಗ್ಬಟ್ಟು ಒಂದು ಹಾಕೊಂಡಿರಲ್ಲ ಅಷ್ಟೇ. ಬಂದಾದ್ಮೇಲೆ ಇವನು, ಅಣ್ಣ ಬಂದೆ ನೋಡೋಕ್ಕೆ, ಹೇಯ್ ಏನೋ ಏನು ಮಾಡ್ತಿದ್ಯಾ? ಇಲ್ಲಣ್ಣ ಕೆಲಸ ಸಿಕ್ಕಿಲ್ಲ. ಕೆಲಸ ಸಿಕ್ಕಿಲ್ವಾ? ನಿನಗೆ ಸಿಕ್ಕದೇ, ಹತ್ತು ಜನ್ಮ ಆದರೂ ನೀವು ಉದ್ಧಾರ ಆಗಲ್ಲ ಬಿಡು. ಆಮೇಲೆ ಅವನ ಅಮ್ಮನ ಅವನ ಹೆಂಡತಿ ಬರ್ತಾಳೆ, ಅವಳು ಇವನು ನೋಡಿದ್ರು ನೋಡ್ದಂಗೆ ಹೊಟ್ಟೋಗ್ತಾಳೆ. ಇವನು ವಿಶ್ವಾಸದಲ್ಲಿ ಮಾತಾಡ್ಸೋಕೆ ಹೋಗಿರೋದು ಒಂಥರ ಅವಮಾನ ಆಗ್ಬಿಡುತ್ತೆ. ಅವನಿಗಿಂತ ನಾನು ಯಾವುದ್ರಲ್ಲಿ ಸರ್ ಕಡಿಮೆ? ಹಾಂ, ನಾನು ಪಾಸು ಸರ್, ಹೈ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದೀನಿ ಬಿ ಕಾಮ್. ಅವನು ಅವನೇನು ಇದು ಮಾಡೋದು ಎಲ್ಲ ಬರೀ ಲಂಚ ಹೊಡ್ಕೊಂಡು ಬರೀ ದಿಮಾಕಿನ ಮಾತಾಡ್ತಾನೆ ಅವನು, ಎಲ್ಲ ಯಾವಾಗಲೂ ಹಿಂಗೆ ಸರ್ ಅಂತ ಅಂದ. ಸರಿ, ಅದಕ್ಕೋಸ್ಕರ ಇವನೇನು ಮಾಡಿದ್ದಾನೆ, ಅವನು ಬಂಡವಾಳ ಎಲ್ಲ ಗೊತ್ತಿತ್ತಲ್ಲ, ಇಂಥ ಕಡೆ ಇಷ್ಟು ಹತ್ತು ಎಕರೆ ಫಾರ್ಮ್ ಮಾಡಿದ್ದಾನೆ, ಫಾರ್ಮ್ ಹೌಸ್ ಇದೆ, ಅದಕ್ಕೆ ಟ್ರ್ಯಾಕ್ಟರ್ ಇದೆ, ಒಬ್ಬ ಆಳನ್ನ ಅಲ್ಲೇ ಇಟ್ಬಿಟ್ಟು ಅವನು ಹಸು ಕರು ಎಲ್ಲ ಮಾಡಿಕೊಟ್ಟಿದ್ದಾನೆ. ಅವನಿಗೆ ಬೆಂಗಳೂರಲ್ಲಿ ಇಂಥ ಕಡೆ ಮನೆ ಇದೆ, ಬೆಂಗಳೂರು ಯಡಿಯೂರು ಅಂತ ಇದೆ, ಆ ಸರ್ಕಲ್ ಬರುತ್ತೆ, ಅಲ್ಲಿ ಯಾವುದೋ ಒಂದು ಕಾಂಪ್ಲೆಕ್ಸ್ ಕಟ್ಟಿದ್ದ ಅವನು, ಅಲ್ಲಿಗೆಲ್ಲ ಕರ್ಕೊಂಡು ಹೋದ. ಇವನಿಗೆಲ್ಲ ಗೊತ್ತಿರೋದೆ. ಆಮೇಲೆ ಒಂದು ಯಾವುದೋ ಒಂದಷ್ಟು ಫೋಟೋ ತಂದ, ಯಾವುದೋ ಆಲ್ಬಮಿಂದ ತೆಗೆದಿರೋಂಥ ಫೋಟೋಗಳು. ಏನೇ ಇದು ಯಾವ್ದು ಇದು ಅಂತಂದ. ಸರ್ ಟೂರು ವರ್ಷ ವರ್ಷಕ್ಕೂ ಹೋಗಿದ್ದಾರೆ ನೋಡಿ, ನಮ್ಮ ಅತ್ತಿಗೆ ಹಾಕೊಂಡು, ಅತ್ತಿಗೆ ಅಂದರೆ ಕಸಿನ್ ತಾನೆ, ಇವಮ್ಮ ಕಾಶ್ಮೀರಕ್ಕೆ ಹೋದಾಗ ಇಪ್ಪತ್ತು ವರ್ಷದಿಂದ ಈ ಒಡವೆ ಹಾಕೊಂಡಿದ್ದಾರೆ, ಈಗಲೂ ಅವ್ರ ಮನೇಲಿದೆ ಸರ್, ಅದು ಇಲ್ಲಿದೆ ಸರ್ ಅಂತ ತೋರಿಸ್ಕೊಟ್ಟ.
ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದಾರೆ.
ಎಲ್ಲ ಇನ್ಫಾರ್ಮೇಷನ್ ಹೆಂಗಿದೆ ಅಂದರೆ ಕ್ಲಾಸಿಕ್ ಕೇಸ್ ಅದು.
ಓಕೆ. ಅವ್ರು ಯಾವ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ರು?
ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲಿ ಇದ್ದರು, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದು. ಇವ್ರೇನು ಮಾಡ್ದ, ತಂದೆಲ್ಲ ಪೂರ್ತಿ ಡೀಟೇಲ್ಸ್ ಒಪ್ಪಿಸ್ಬಿಟ್ಟ. ನಾನು ಹೋಗಿ ಎಲ್ಲ ವೆರಿಫೈ ಮಾಡಿದಾಗ ಆಲ್ಮೋಸ್ಟ್ ಎಲ್ಲ ಇದು.
ಪಕ್ಕ ಇತ್ತು
ಮತ್ತು ನಮಗೆ ಬೇಕಾಗಿರೋದು ಕೇಸ್ ಯಾವುದು ಅಂದರೆ, ಅವನು ಅಕ್ರ ಇದು ಗೊತ್ತಾದ ಆದಾಯದಕ್ಕಿಂತ ಹೆಚ್ಚು ಅಕ್ರಮ ಆಸ್ತಿಯನ್ನು ಮಾಡಿದಾನ, ಹೆಚ್ಚು ದುಡ್ಡಿದೆಯಾ, ಅದು ಬೇಕಾಗಿರುತ್ತೆ ಅವನಿಗಿರ್ಬೇಕಾದ.
ಆದಾಯ. ಅಷ್ಟೇ.
ಇವನು ಯೋಗ್ಯತೆ ಹಿಂಗೆ ಹಿಂಗೆಲ್ಲ ಆಡಿಸಿದ್ರು ಹತ್ತು ಲಕ್ಷ ರೂಪಾಯಿ ಮೇಲೆ ಬಾಳೋದಿಲ್ಲ ಅವನು.
ಓಕೆ.
ಹದಿನೈದು ಲಕ್ಷನೇ ಇರಲಿ, ಆದರೆ ಆಸ್ತಿ ನಮಗೆ ಸಿಗ್ತಾ ಇರೋದೆಷ್ಟು, ಒಂದೂವರೆ ಕೋಟಿ ಎರಡು ಕೋಟಿ ಮೀರಿಬಿಟ್ಟಿದೆ.
ಅಂದರೆ ದೊಡ್ಡ ತಿಮಿಂಗಿಲ ತಾನೇ ಇದು, ಹಿಡಿಲೇಬೇಕು.
ಹೌದು.
ಎಲ್ಲ ಡಿಟೇಲ್ ಎಲ್ಲ ಇವನು ಅದನ್ನು ಡೀಟೇಲ್ಸ್ ಕೊಟ್ಟಿದ್ದ.
ಎಲ್ಲೆಲ್ಲಿ ಆಸ್ತಿ ಮಾಡಿದ್ರು ತುಮಕೂರಿಂದ?
ನಾವೇನು ಮಾಡ್ದೋ ಆ ರೆಕಾರ್ಡ್ಸನ್ನ ಆಸ್ತಿನ ಎಲ್ಲ ವೆರಿಫೈ ಮಾಡಿ ಆಮೇಲೆ ಯಾವ್ಯಾವ ಜಾಗದಲ್ಲಿದೆ ಅದ್ರ ಚೆಕ್ ಬಂದಿ ಎಲ್ಲ ಬರ್ಕೊಂಡು,
ಅಂದ್ರೆ ಎಲ್ಲಾನು ಇವ್ರ ಹೆಸ್ರಲ್ಲೈತೆ, ಹೆಂಡತಿ ಹೆಸ್ರಲ್ಲಿ ಮಾಡಿದ್ರ ಅಥವಾ?
ಹೆಂಡತಿ ಹೆಸರಲ್ಲಿ ಮಾಡಿದ್ದ, ಬಾಮೈದನ ಹೆಸರಲ್ಲಿ ಮಾಡಿದ್ದ. ಹೆಂಡತಿಗೆ ಗಂಡನೇ ದೇವರು, ಗಂಡನಿಗೆ ಯಾರು ದೇವರು ಅಂದರೆ ಬಾಮೈದನೇ ದೇವರು. ಅವನ ಹೆಸರಲ್ಲಿ ಒಂದು ನಾಲ್ಕು ಲಾರಿಗಳು, ಒಂದು ನಾಲ್ಕು ಎಕರೆ ಗದ್ದೆ ಎಲ್ಲ ಮಾಡಿಸಿರ್ತಾನೆ. ಅವನಿಗೆ ಆ ಸೋರ್ಸೇ ಇರೋದಿಲ್ಲ. ಸರಿ, ಎಲ್ಲ ಶೋಧನೆ ಮಾಡೇ ಬಂದಿದ್ದು. ರೈಡ್ ಮಾಡಬೇಕಾದ್ರೆ ಅವನ ಅಪರಾಧದ ಎಲ್ಲವೂ ಪತ್ತೆ ಮಾಡ್ಕೊಂಡೇ ಮಾಡೋದು. ಯಾವುದೇ ಒಬ್ಬ ರಾಜಕಾರಣಿ ಮನೆ ಮೇಲೆ ಮಾಡಿದ್ರು ಅಂದರೆ, ಈಗ ಯಾವುದೋ ಒಬ್ಬ ಮಾಡಾಳ ಮಾರಾಳ ಯಾರೋ ಒಬ್ಬರು ಎಮ್ ಎಲ್ ಎ ಮೇಲೆ ಮಾಡಿದ್ರು ನೋಡಿ, B J P M L A ಆತ ಮನೆಗೆ ರೈಡ್ ಮಾಡಿದಾಗ ಅದೆಷ್ಟೋ ಮೂವತ್ತು ಲಕ್ಷನೇನೋ ಹಾರ್ಡ್ ಕ್ಯಾಶ್ ಸಿಕ್ತು.
ಹ್ಮ್ ಹ್ಮ್.
ಎಲ್ಲಿಂದ ಬರುತ್ತದು? ಈ ಪಾರ್ಟಿ ಆ ಪಾರ್ಟಿ ಅಲ್ಲ, ಲಂಚಕೋರ ಅನ್ನೋದು ಅಷ್ಟೇ ಇಂಪಾರ್ಟೆಂಟು.
ಹೌದು.
ಅವನು ಮಾಡಿದಾನ ಲಂಚಕೋರ ಅಂತ ಹೇಳಿದ್ರೆ ಆಗೋದಿಲ್ಲ. ಲಂಚ ಮಾಡಿದ ಹಣ ನಮಗೆ ಸಿಗಬೇಕು, ಇಲ್ಲ ಆಸ್ತಿ ಸಿಗಬೇಕು, ಇಲ್ಲ ಒಡವೆ ವಸ್ತುಗಳು ಸಿಗಬೇಕು, ಇಲ್ಲ ಕಾಗದ ಪತ್ರಗಳು ಸಿಗಬೇಕು. ಇಷ್ಟನ್ನು ಮಾಡೇ ಹಿಡಿಯೋದು. ಹಾಗೆಲ್ಲ ಪಾತಾಳಗರಡಿ ಹಾಕ್ಕೊಂಡು ಮೊದಲು ಹೋಗಿ ಮಾಡೋದು. ಹಾಗಾಗಿ ಯಾವುದು ಆಕಸ್ಮಿಕ ಅಲ್ಲ. ಬೈ ಚಾನ್ಸ್ ನಾನು ಸುಳ್ಳು ಹೇಳಿ ಇವನ ಮೇಲೆ ಅವಮಾನ ಮಾಡಬೇಕು ಅಂತನೋ, ಎಲೆಕ್ಷನ್ ಟೈಮಲ್ಲಿ ಈತನಿಗೆ ತೊಂದರೆ ಮಾಡೋ ಉದ್ದೇಶದಿಂದನೋ ಇನ್ಯಾರ ಜೊತೆನೋ ಸೇರಿ ನಾನೊಬ್ಬ ಅಧಿಕಾರಿಯಾಗಿ ನಾನು ರೈಡ್ ಮಾಡಿಸಿದ್ದೀನಿ ಅಂದರೆ ಫಸ್ಟ್ ಕೆಲಸ ಕಳ್ಕೊಳ್ಳೋ ನಾನು.
ಹೌದು.
ಯಾವ ಆಧಾರದ ಮೇಲೆ ಹೋದೆ ನೀನು? ಅವನು ಒಂದು ಕಾಲ ಹತ್ತು ಕೇಸ್ ಹಾಕ್ಬಿಡ್ತಾನೆ ನನ್ನ ಮೇಲೆ, ಯಾರು ಅಧಿಕಾರಿ ಅಥವಾ ರಾಜಕಾರಣಿ.
ಹೌದು.
ಹಾಗಾಗಿ ನೆವರ್ ಟೇಕ್ ಇರೋದಿಲ್ಲ, ಜಿದ್ದು ಇರೋದಿಲ್ಲ.
ಹ್ಮ್. ಪರ್ಸನಲ್ ಜಿದ್ದಿಲ್ಲ, ಏನು ನಡೆಯಲ್ಲ.
ಆಮೇಲೆ ಯಾರ್ದು ಚಿತಾವಣೆ ಇರ್ಬೋದು ಅಂದರೆ ನೋ ಚಿತಾವಣೆ.
ಅವ್ರಿಗಿರುತ್ತೆ ಇನ್ಫಾರ್ಮೇಶನ್.
ಚಿತಾವಣೆ ಅವ್ರು ಎಷ್ಟು ಬೇಕಾದ್ರೂ ಮಾಡೋದು. ಸರ್ ಅವ್ನು ಏನಾದ್ರು ಮಾಡಿ ಹಿಡೀರಿ ಅಂದರೆ ಹಂಗೆ ಹಿಡಿಯೋಕ್ಕಾಗಲ್ಲ. ತಾಂಬಾರಪ್ಪ ಎವಿಡೆನ್ಸ್ ಏನಿದೆ ತಾಂಬ ಅಂತಾನೆ ಕೇಳ್ತೀವಿ. ಎವಿಡೆನ್ಸ್ ಕೊಟ್ಟರೆ ಹಿಡ್ದೇ ಹಿಡಿತೀವಿ. ಆಮೇಲೆ ಅವನು ಎವಿಡೆನ್ಸ್ ಕೊಟ್ಬಿಟ್ಟಿದ್ದಾನೆ ಅಂತನೂ ಅಲ್ಲ, ಅದು ಅವ್ನು ಕೊಟ್ಟಲ್ಲಿ ಲೋಕಾಯುಕ್ತ ಆಫೀಸಲ್ಲಿ ಹೋಗಿ ಅಫಿಡವಿಟ್ ಕೊಟ್ಟಿರ್ತಾನೆ, ನಾನು ಪ್ರಮಾಣ ಪತ್ರ ಕೊಡ್ತಾನೆ, ನಾನು ಇಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀನಿ ಅಂತ. On his complaint based on that ನಾನು ರೀ ಎನ್ಕ್ವೈರಿ ಮಾಡ್ತೀನಿ, ನನಗದು ಖಚಿತ ಆಗುತ್ತೆ ಇವನೇ ಅಕ್ರಮ ಆಸ್ತಿ ಮಾಡಿರೋದು ಇಷ್ಟು ಮಾಡಿದ್ದಾನೆ ಅಂತ ನನಗೆ ಲೆಕ್ಕ ಸಿಗುತ್ತೆ, ಆ ಎಲ್ಲ ಮಾಡ್ತಾರೆ. ಹೀಗೆ ಮಾಡೋದು. ಇದರಲ್ಲಿ ಯಾವ ಸು ಇದು ಇರೋದಿಲ್ಲ. ನಮಗೆ ಬೇಕಾದ್ದೇನು ಅಂತಂದರೆ ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿರುವ ಫ್ಯಾಕ್ಟ್ಸು ನಿಜವೇ, ಹೌದು ನಿಜ ಅಂತ.
ಓಕೆ, ನಿಜ ಇದ್ರೆ ಮಾತ್ರ.
ಮುಂದೆ ರೈಡ್ ಹೇಗೆ ಮಾಡ್ತೀವಿ ಅಂತ ಆಮೇಲೆ ಹೇಳ್ತೀನಿ.
ಓಕೆ, ನಿಜ ಇದ್ರೆ ಮಾತ್ರ ಮುಂದುವರಿತೀರಾ?
ಮುಂದುವರಿತೀವಿ, ಇಲ್ಲ ಅಂದರೆ ಇಲ್ಲ,
ಇಲ್ಲ. ಓ, ಆ ಥರ ಫೇಲ್ಯೂರ್ ಆದ ಕೇಸಸ್ಗಳು ಇದೆ.
ಫೇಲ್ಯೂರ್ ಆಗಲ್ಲ. ರೈಡಲ್ಲಿ ಮಾತ್ರ ಫೇಲ್ಯೂರ್ ಆಗಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ದೆಲ್ಲ ರೈಡ್ ಆಗೇ ಆಗುತ್ತೆ.
ಯಾಕೆ? ಹೌದು, ಏ ನೋಡಿ, ಟ್ರ್ಯಾಪಲ್ಲಿ ಫೇಲ್ಯೂರ್ ಆಗ್ಬೋದು. ಟ್ರ್ಯಾಪ್ ಮಾಡೋಕ್ಕೆ ಅಂತ ಹೇಳಿ ಇನ್ನು ಲಂಚ ಇಸ್ ಕೇಳಿದಾನೆ, ಕೊಡ್ತಾನೆ ಅಂತ ನಾವು ಹೋಗ್ತೀವಿ, ಬೈ ಚಾನ್ಸ್ ಅವ್ನು ಲಂಚನೇ ತಗೊಳ್ದೇ ಇರ್ಬೋದು, ಬೇರೆ ಬೇರೆ ಥರ ಆಗ್ಬಿಟ್ಟು ಇದಾಗದೆ ಹೋದರೆ ಅದು ಫೇಲ್ಯೂರ್ ಆಗುತ್ತೆ.
ಓಕೆ.
ಆದರೆ ರೈಡ್ ಮಾತ್ರ ಸಾಧ್ಯನೇ ಇಲ್ಲ. ನಾವು ಲೋಕಾಯುಕ್ತದವ್ರು ಮಾಡಿದ್ರಲ್ಲಿ ಅಪೂರ್ಣತೆ ಇರ್ಬೋದು, ಆದರೆ ಇ ಡಿ ಅವರಾಗಲಿ ಸಿ ಬಿ ಐನವರಾಗಲಿ ಮಾಡಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇದ್ದರೆ ಮಾತ್ರ ಮಾಡ್ತಾರೆ. ಇದಕ್ಕೆ ಯಾವ ರಾಜಕೀಯದ ಒಂದು ಇದಿರೋದಿಲ್ಲ, ಚಿತಾವಣೆ ಇರೋಲ್ಲ. ಇನ್ಫಾರ್ಮೇಷನ್ ಕೊಟ್ಟಿರ್ಬೋದು, not that. ಆದರೆ ಇವನು ಅಪರಾಧಿ ಆಗಿರಲೇಬೇಕು, ದುಡ್ಡು ಅಷ್ಟು ಮಾಡಿರಬೇಕು.
ಹೌದು. ಕನ್
ಈಗ ನೋಡಿ, ಯಾರೋನು ಎಂಥ ರೆಡ್ಡಿಯವನು, ಜನಾರ್ದನ ರೆಡ್ಡಿ.
ಜನಾರ್ದನ್ ರೆಡ್ಡಿ.
ಜನಾರ್ದನ ರೆಡ್ಡಿ ಮಿನಿಸ್ಟರ್ ಆಗಿರ್ತಾನೆ ಆ ಟೈಮಲ್ಲಿ. ಆಗ ಅವರು ಬರ್ತಾರೆ, I T ಅವ್ರು ಬಂದು ರೈಡ್ ಮಾಡ್ತಾರೆ. ಅಷ್ಟೊತ್ತಿಗೆ ಏನಾಗುತ್ತೆ, ಓಬಳಾಪುರಂ ಕನ್ಸ್ಟ್ರಕ್ಷನ್ ಇದ್ರದ್ದು ಸಿಂಗಾಪುರಲ್ಲಿ ಒಂದು ಬ್ರಾಂಚ್ ಇರ್ತದೆ, ಅಲ್ಲಿಗೆ ದುಡ್ಡಿನ ವ್ಯವಹಾರ ನಡೆದಿರುತ್ತೆ. ಅದನ್ನು ಹಿಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಅಲ್ಲೆಲ್ಲ ಹವಾಲ ಇದೆಲ್ಲ ನಡೆದಿದೆ ಅಂತೇಳಿ. ನಡೆದಾಗ ಇನ್ನೂರ ಹದಿನೆಂಟು ಕೋಟಿ ರೂಪಾಯಿ ಯಾವಾಗ ಎರಡು ಸಾವಿರದ ನಾಲ್ಕು ಐದನೇ ಇಸ್ವಿನಲ್ಲೇ ಸರ್ಕಾರಕ್ಕೆ ತೆರಿಗೆನೇ ಕಟ್ಟಿರೋದಿಲ್ಲ, ಗಬಕ್ ಅಂತ ಹಿಡ್ಕೊಂಡ್ರು. ನೀನು ಇನ್ನೂರ ಹದಿನೆಂಟು ಕೋಟಿನ ನೀನು ಲೂಟಿ ಹೊಡೆದು ಅಲ್ಲಿ ತಗೊಂಡೋಗಿ ಸ ಮಾಡಿ ಸಾಕ್ಸಿದ್ಯಾ ಅಂದರೆ, ಇಲ್ಲ ರಾಜಕೀಯ ಉದ್ದೇಶ, ಎಲ್ಲಿ ರಾಜಕೀಯ ಉದ್ದೇಶ ಆಗುತ್ತೆ? ದೇಶದ್ರೋಹದ ಕೆಲಸ ಅಲ್ವಾ ಅದು? ಹಾಗೆ ಹಣಕಾಸು ಸಚಿವ ಚಿದಂಬರಂ, ಅವನ ಮಗ ಕಾರ್ತಿ, ಎಲ್ಲರೂ ಸಿಗಾಕೊಂಡ್ರಲ್ಲ ಬೇರೆ ಬೇರೆ ಕೇಸಲ್ಲಿ. ಅನ್ಲೆಸ್ ಅವರು ಅದನ್ನು ತೋರ ಇದನ್ನು ಕೊಡದೆ ಹೋದರೆ, ಅಕ್ರಮ ಅನ್ನೋದನ್ನು ಅವರು ಮಾಡದಿಲ್ಲದೆ ಹೋದರೆ ನಾವು ಯಾರೂ ಅವ್ರನ್ನ ಟಚ್ ಮಾಡೋಕ್ಕಾಗಲ್ಲ. ಇಲ್ಲದವ್ರು ಇಷ್ಟೊತ್ತಿಗಾಗಲೇ ಎಂತೆಂಥವ್ರನ್ನ ಟಚ್ ಮಾಡ್ಬೋದಿತ್ತು.
ಹೌದು.
ಈಗಾಗಲೇ ನಮ್ಮ ಮೋದಿಯವ್ರನ್ನೇ ತಗೊಂಡ್ರೆ ಆನೆಸ್ಟ್ ಆನೆಸ್ಟ್ ಅಂದ್ಬಿಟ್ರೆ ಆನೆಸ್ಟ್ ಅವರು ಅಂದರೆ ಹುಡುಕ್ ನೋಡಲಿ ನೋಡಂತೆ. ಕಳೆದ ಇಪ್ಪತ್ತೈದು ವರ್ಷದಿಂದ ಅವ್ರ ಬಗ್ಗೆ ಹುಡುಕ್ತಾನೇ ಇದ್ದಾರೆ. <laughs> ಏನಿಲ್ಲ, ಗೋಸಾವಿ ಅಂತಲೇ ಆಗಿದೆ ಅವರು. ಗೋಸಾವಿ ಅಂದರೆ ಸನ್ಯಾಸಿ ಅನ್ನೋ ಥರ. ಈಗ ನಮ್ಮಲ್ಲಿ ಅನೇಕ ಕೇಸ್ಗಳಲ್ಲಿ ಬಂದ್ಬಿಟ್ಟಿದೆ ಹೇಗೆ ಹೇಗೆ ಇವರು ಅಕ್ರಮ ಮಾಡಿದ್ದಾರೆ ಅಂತೇಳಿ. ಈಗ ಅವರವರೇ ಪರಸ್ಪರ ಎರಡೂ ಪಾರ್ಟಿಯವರು ಬೆತ್ತಲಾಗಿ ನಿಂತ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಬಟ್ಟೆ ಹಾಕೊಂಡಿದ್ದೀವಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಇಡೀ ಜನತೆ ಗೊತ್ತಿದೆ ಅವರ ನಗ್ನ ಪ್ರದರ್ಶನ, ಯಾರ್ಯಾರು ಎಷ್ಟೆಷ್ಟು ಆಸ್ತಿ ಮಾಡಿದ್ದಾರೆ ಅಂತ.
ಇವ್ರದ್ದೇನಾಯ್ತು ಕೇಸ್ ಆಮೇಲೆ?
ಯಾರು ಆಯ್ತಲ್ಲ, ಇನ್ನೂ ನಡಿ ನೋಡಿ ನಿಧಾನ ದ್ರೋಹಿತ್ವ ನಾನು ಹಾಕಿ ಅದು ಮಾಡಿದ್ದು ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ಹಾಕಿದ್ದು ಕೇಸು, ಅದು ಇನ್ನೂ ನಡೀತಾನೇ ಇದೆ.
ಇವಾಗ ಹೇಳ್ತಾ ಇದ್ರಲ್ಲ.
ಅಂದರೆ ಕೋರ್ಟಲ್ಲಿ ಏನೇನೋ ಹೇಳ್ಕೊಂಡು ಡೇಟ್ ತಗೋತಾ ಇದ್ದಾರೆ. ಯಾಕೆಂದರೆ ಸಿಗಾಕೊಂಡಾಗಿದೆ, ಈಗ ಡಿಸ್ಮಿಸ್ಸು ಆಗ್ತಾನೆ ಇದು ಆಗ್ತಾನೆ ಅಂತ ಹಂಗೆ ತಳ್ಕೊಂಡು ಒಟ್ಟಿನಲ್ಲಿ ಅದು ಕನ್ವಿಕ್ಷನ್ ಆಗುತ್ತೆ.
ಇವಾಗ ಅದೇ ಬಾವ ಅವರ ದೊಡ್ಡಪ್ಪನ ಮಗನೇ ಕೇಸ್ ಕೊಟ್ಟ.
ಹಾಂ, ಅದು ಪಕ್ಕ ಆಗೋಯ್ತು, ರೈಡ್ ಮಾಡಾಗೋಯ್ತು.
ರೈಡ್ ಮಾಡಿದ್ರಾ ನೀವು?
ಹೌದು ಹೌದು, ರೈಡ್ ಮಾಡಿದ್ದೆ ಅದು.
ಓಕೆ ಓಕೆ. ಹೇಗೆ ರೈಡ್ ಮಾಡಿದಾಗ ಅವ್ರು ಸಿಗಾಕೊಂಡು?
ಸಿಗಾಕೊಂಡ್ರು ನಾವು ಅವ್ರ ಮನೆಗೆ ಹೋದೋ.
ಓಕೆ, ಈ ರೀತಿಯಾಗಿ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ. ಸಿಕ್ಕಿದ್ರೂ ಕೂಡ ನೀವು ಪೂರ್ವ ತಯಾರಿ ಮಾಡಿಕೊಂಡು ನಂತರ ಮುಂದುವರಿಬೇಕು.
ನಮಗೆ ಖಚಿತ ಆಗದ ಹೊರತು ಬರೀ ನನ್ನ ಲೆವೆಲ್ಲಿ ಖಚಿತ ಅಲ್ಲ, ನಮ್ಮ ಎಸ್ ಪಿ ಅವ್ರಿಗೂ ಖಚಿತ ಆಗಬೇಕು, ಅಲ್ಲಿಂದ I G P ಅವ್ರಿಗೆ ಕನ್ಫ ಕ ಅವರು ಕನ್ವಿನ್ಸ್ ಆಗಬೇಕು.
ನೀವು
ನಾವು ನಿಜವಾಗಿ ಇದು ಇದಕ್ಕೋಸ್ಕರನೇ ಅವನು ಅಕ್ರಮ ಆಸ್ತಿನ ಈ ರೂಪದಲ್ಲೇ ಮಾಡಿದ್ದಾನೆ ಅಂತ ಹೇಳಿ ಹಿಡಿತೀವಿ. ಕೆಲವು ಸರಿ ಮಿಸ್ ಆಗಿಬಿಡುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.